C M ಭೇಟಿ ವಿಚಾರ ಸರ್.
ಇಲ್ಲ, ನಾನು ಅವರ ನಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದ್ರು. ನಾನು ಅವರ ಆರೋಗ್ಯವನ್ನ ವಿಚಾರಿಸಕ್ಕೆ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿ ಅವ್ರ ಮನೆಗೆ ಹೋಗಿ ಅವರ ಆರೋಗ್ಯವನ್ನ ವಿಚಾರಿಸಿ ಸೌಜನ್ಯಕ್ಕಾಗಿ ಸಹಜವಾಗಿ ಭೇಟಿ ಆದ್ಮೇಲೆ ಒಂದು ಅವರ ಯೋಗಕ್ಷೇಮವನ್ನ ಕೇಳ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಆ ದೃಷ್ಟಿಯಿಂದ ಹೋಗಿ.
ಸರ್, ಸರ್ಕಾರಕ್ಕೆ ಎರಡು ವರ್ಷ ತುಂಬ್ತಾ ಇದೆ ಸರ್, ಏನಾರು ಪ್ಲಾನ್ಸ್?
ಅವು ಇಲ್ಲಿ ಮಾತಾಡಂಗಿಲ್ಲ, ಓನ್ಲಿ ಡೆಲ್ಲಿ. ಸೊ ಅದಕ್ಕಾಗಿ ಅವ್ರಿಗೆ ಬರೇ ಸೌಜನ್ಯಕ್ಕಾಗಿ ಹೋಗಿ ಭೇಟಿಯಾಗಿ ಅವರೇ ಬರ್ತೀನಿ ಅಂದಾಗ ಅವ್ರು ಸರಿಯಾಗಿ ಅವ್ರ ಸ್ಟೆಪ್ಸ್ ನಂಬಲ್ಲಿ ಹೇಳಕ್ಕಾಗಲಿಲ್ಲ. ಅದಕ್ಕಾಗಿ ಅವ್ರು ಭೇಟಿಯಾಗಿ ಬಂದಿಲ್ಲ. ಬಾಕಿದ್ದೆಲ್ಲಾನು ಡೆಲ್ಲಿಯಲ್ಲಿ ಆಗ್ತದೆ, ಇಲ್ಲೇನೂ ಆಗೋದಿಲ್ಲ.
ಕ್ಷೇತ್ರ ಪುನರ್ವಿಂಗಡಣೆ ಬಗ್ಗೆ ಸರ್.
ಹನಿಟ್ರ್ಯಾಪ್ ವಿಚಾರ ರಾಜೇಂದ್ರ ರಾಜಣ್ಣ ರಾಜೇಂದ್ರ ರಾಜೇಂದ್ರ
ಅರೆ ನಿಮ್ ಆ ಅವೆಲ್ಲ ಇಲ್ಲೇ ಕೇಳಿ, ನನ್ ಬಲ್ಲಿ ಡೆಲ್ಲಿದಾಗ ಆಗ್ಯದ ಸುಮ್ಮನೆ.
ಸರ್, ಕ್ಷೇತ್ರ ಪುನರ್ವಿಂಗಡಣೆ ಕ್ಷೇತ್ರ ಪುನರ್ವಿಂಗಡಣೆ ಸರ್.
ಇಲ್ಲ, ಅದ್ರ ಬಗ್ಗೆ ಅದ್ರ ಬಗ್ಗೆ ನಿನ್ನೆ ಮೀಟಿಂಗ್ ಆಗಿದೆ.
ಹೇಗೆ ಇಲ್ಲಿ ಈ ಕಡೆ ಒಂದಿನ ನೆನ್ನೆ ಮೀಟಿಂಗ್ ಆಗಿದೆ ಸರ್.
ಅದು ಎಲ್ಲರೂ ಎಲ್ಲಿ ನಮ್ಮ ಸೌತ್ ಇಂಡಿಯಾದಲ್ಲಿ ಅನ್ಯಾಯ ಆಗಿದೆ, ಅದು ಸರಿಪಡಿಸಬೇಕು ಅಂತ ಹೇಳಿ ಅವ್ರ ಬೇಡಿಕೆ ಇದೆ. ನಮ್ಮದು ಕೂಡ ಅದನ್ನ ಬೇಡಿಕೆ ಇದೆ. ಅದರ ಜೊತೆಯಲ್ಲಿ ಅರೆ ಏನಪ್ಪ ಯಾರು ಮಾತಾಡೋದು? ಸೊ ಅದಕ್ಕಾಗಿ ಇದು ಒಂದು ಬೇಡಿಕೆ ಇದೆ. ಮತ್ತು ಈಗೇನು ಸೀಟ್ಗಳಿವೆ ಆ ಸೀಟ್ಗಳನ್ನ ಕಾಯಮವಾಗಿರ್ಬೇಕು ಅಂತ ಹೇಳಿ ಅವ್ರ ಬೇಡಿಕೆ. ಇದರಿಂದ ನಮ್ಮ ಪಾರ್ಟಿಯಿಂದನೂ ಇಲ್ಲಿಂದ ಲೋಕಲ್ ಪಾರ್ಟಿ, ಯಾಕಂದ್ರೆ ರೀಜನಲ್ ಪಾರ್ಟಿಗಳ ಇಂಟ್ರೆಸ್ಟ್ಲಿಂದ ಇದು ಎಲ್ಲಾನು ಕೂಡ ಒಂದು ಮೀಟಿಂಗ್ ಮಾಡಿದ್ದಾರೆ. ಅದಕ್ಕಾಗಿ ಅದು ಒಂದು ಒಳ್ಳೆಯದು. ಯಾಕಂದ್ರೆ ನಮ್ಮ ಸೀಟ್ಗಳನ್ನ ಕಡಿಮೆ ಆಗಬಾರದು ಅಂತಕ್ಕಂಥ ಅವ್ರ ಬೇಡಿಕೆ ಏನಿದೆ ಅದು ಒಂದು ಸಮಂಜಸವಾದಂತ ಬೇಡಿಕೆ.
C M ಭೇಟಿ ವಿಚಾರ ಸರ್.
ಇಲ್ಲ, ನಾನು ಅವರ ನಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದ್ರು. ನಾನು ಅವರ ಆರೋಗ್ಯವನ್ನ ವಿಚಾರಿಸಕ್ಕೆ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿ ಅವ್ರ ಮನೆಗೆ ಹೋಗಿ ಅವರ ಆರೋಗ್ಯವನ್ನ ವಿಚಾರಿಸಿ ಸೌಜನ್ಯಕ್ಕಾಗಿ ಸಹಜವಾಗಿ ಭೇಟಿ ಆದ್ಮೇಲೆ ಒಂದು ಅವರ ಯೋಗಕ್ಷೇಮವನ್ನ ಕೇಳ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಆ ದೃಷ್ಟಿಯಿಂದ ಹೋಗಿ.
ಸರ್, ಸರ್ಕಾರಕ್ಕೆ ಎರಡು ವರ್ಷ ತುಂಬ್ತಾ ಇದೆ ಸರ್, ಏನಾರು ಪ್ಲಾನ್ಸ್?
ಮೇ ಟ್ವೆಂಟಿಗೆ.
ಅವು ಇಲ್ಲಿ ಮಾತಾಡಂಗಿಲ್ಲ, ಓನ್ಲಿ ಡೆಲ್ಲಿ. ಸೊ ಅದಕ್ಕಾಗಿ ಅವ್ರಿಗೆ ಬರೇ ಸೌಜನ್ಯಕ್ಕಾಗಿ ಹೋಗಿ ಭೇಟಿಯಾಗಿ ಅವರೇ ಬರ್ತೀನಿ ಅಂದಾಗ ಅವ್ರು ಸರಿಯಾಗಿ ಅವ್ರ ಸ್ಟೆಪ್ಸ್ ನಂಬಲ್ಲಿ ಹೇಳಕ್ಕಾಗಲಿಲ್ಲ. ಅದಕ್ಕಾಗಿ ಅವ್ರು ಭೇಟಿಯಾಗಿ ಬಂದಿಲ್ಲ. ಬಾಕಿದ್ದೆಲ್ಲಾನು ಡೆಲ್ಲಿಯಲ್ಲಿ ಆಗ್ತದೆ, ಇಲ್ಲೇನೂ ಆಗೋದಿಲ್ಲ.
ಅಲ್ಲ, ಕ್ಷೇತ್ರ ಪುನರ್ವಿಂಗಡಣೆ ಬಗ್ಗೆ ಸರ್.
ಹನಿಟ್ರ್ಯಾಪ್ ವಿಚಾರ ರಾಜೇಂದ್ರ ರಾಜಣ್ಣ ರಾಜೇಂದ್ರ ರಾಜೇಂದ್ರ
ಅರೆ ನಿಮ್ ಆ ಅವೆಲ್ಲ ಇಲ್ಲೇ ಕೇಳಿ, ನನ್ ಬಲ್ಲಿ ಇರ್ತದೆ, ಡೆಲ್ಲಿದಾಗ ಆಗಿದೆ ಸುಮ್ಮನೆ
ನೀವು ರಾಜ್ಯದಿಂದ ಕೇಳಿ ಸರ್. ಕ್ಷೇತ್ರ ಪುನರ್ವಿಂಗಡಣೆ ಕ್ಷೇತ್ರ ಪುನರ್ವಿಂಗಡಣೆ ಸರ್.
ಇಲ್ಲ. ಅದ್ರ ಬಗ್ಗೆ ಅದ್ರ ಬಗ್ಗೆ ನಿನ್ನೆ ಮೀಟಿಂಗ್ ಆಗಿದೆ.
ಹೇಗೆ ಇಲ್ಲಿ ಈ ಕಡೆ ಒಂದಿನ ಹೋರಾಟ ಏನಾದ್ರು ನೆನ್ನೆ ಮೀಟಿಂಗ್ ಆಗಿದೆ.
ಅದು ಎಲ್ಲರೂ ಎಲ್ಲಿ ನಮ್ಮ ಸೌತ್ ಇಂಡಿಯಾದಲ್ಲಿ ಅನ್ಯಾಯ ಆಗಿದೆ, ಅದು ಸರಿಪಡಿಸಬೇಕು ಅಂತ ಹೇಳಿ ಅವ್ರ ಬೇಡಿಕೆ ಇದೆ. ನಮ್ಮದು ಕೂಡ ಅದನ್ನ ಬೇಡಿಕೆ ಇದೆ. ಅದ್ರ ಜೊತೆಯಲ್ಲಿ ಅರೆ ಏನಪ್ಪ ಯಾರು ಮಾತಾಡೋದು? ಸೊ ಅದಕ್ಕಾಗಿ ಇದು ಒಂದು ಬೇಡಿಕೆ ಇದೆ. ಮತ್ತು ಈಗೇನು ಸೀಟ್ಗಳಿವೆ ಆ ಸೀಟ್ಗಳನ್ನ ಕಾಯಮವಾಗಿರ್ಬೇಕು ಅಂತ ಹೇಳಿ ಅವ್ರ ಬೇಡಿಕೆ ಇರೋದ್ರಿಂದ ನಮ್ಮ ಪಾರ್ಟಿಯಿಂದನೂ ಇಲ್ಲಿಂದ ಲೋಕಲ್ ಪಾರ್ಟಿ, ಯಾಕಂದ್ರೆ ರೀಜನಲ್ ಪಾರ್ಟಿಗಳ ಇಂಟ್ರೆಸ್ಟ್ಲಿಂದ ಇದು ಎಲ್ಲಾನು ಕೂಡ ಒಂದು ಮೀಟಿಂಗ್ ಮಾಡಿದ್ದಾರೆ. ಅದಕ್ಕಾಗಿ ಅದು ಒಂದು ಒಳ್ಳೆಯದು. ಯಾಕಂದ್ರೆ ನಮ್ಮ ಸೀಟ್ಗಳನ್ನ ಕಡಿಮೆ ಆಗಬಾರದು ಅಂತಕ್ಕಂಥ ಅವ್ರ ಬೇಡಿಕೆ ಏನಿದೆ ಅದು ಒಂದು ಸಮಂಜಸವಾದಂತ ಬೇಡಿಕೆ.